ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ಸುಭೋಧಿನಿ ಫೌಂಡೇಶನ್ ಮೂಲ ಐದು ಪಂಚಭೂತಗಳಂತಿರುವ ಅತ್ಯದ್ಭುತವಾದ ದಿವ್ಯಾಮೃತ, ಆರೋಗ್ಯ, ಸಮೃದ್ಧಿ, ಸಂಬಂಧ, ಧ್ಯಾನ, ಆಧ್ಯಾತ್ಮ, ಈ ಐದು ವಿಚಾರಗಳನ್ನು, ಪಂಚಭೂತಗಳನ್ನು, ಈ ಮೂಲ ತತ್ವಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಖಂಡಿತವಾಗಲೂ ನಿಮ್ಮ ಜೀವನ ಕೂಡ ಪಾವನವಾಗುತ್ತೆ, ಸಾರ್ಥಕವಾಗುತ್ತೆ, ಹೆಚ್ಚಾಗಿ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಸಹಾಯಕ ಆಗುತ್ತೆ. ಇವತ್ತು ನಾನು ನಿಮ್ಗೆ ಹೇಳ್ತಾ ಇರುವಂತಹ ವಿಚಾರ ಧ್ಯಾನ. ಧ್ಯಾನದ ಬಗ್ಗೆ ಸಾಕಷ್ಟು ಜನ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ ಏತಕ್ಕೋಸ್ಕರ ಆಗುತ್ತೆ ಅನ್ನೋದನ್ನು ಹೇಳ್ಬಿಡ್ತೀನಿ, ಆ ನಂತರ ಅದರ ಬಗ್ಗೆ ತಿಳಿಸ್ತೀನಿ. ಯಾರೋ ಒಬ್ರು ಕಾರ್ ತಗೊಳ್ಬೇಕು, ಗಂಡನ್ ಕೇಳ್ತಾಳೆ ಹೆಂಡತಿ, ತಂಗಿ ಕೇಳ್ತಾಳೆ, ಅಕ್ಕನ ಕೇಳ್ತಾಳೆ, ಅತ್ತೆ ಮಾವನ್ ಕೇಳ್ತಾಳೆ, ಅಪ್ಪ ಅಮ್ಮನ್ ಕೇಳ್ತಾಳೆ, ಊರಿನಲ್ಲಿ ಎಷ್ಟು ಜನ ಸ್ನೇಹಿತರು ಬಂಧು ಬಳಗದವ್ರು ಇದ್ದಾರೆ ಎಲ್ಲರಿಗೂ ಕೇಳ್ತಾಳೆ. ನೂರು ಜನಕ್ಕೆ ಕಾಲ್ ಮಾಡಿ ನೂರು ಜನನೂ ಒಂದೊಂದು ಕಾರನ್ನು ತಗೋ, ಒಬ್ಬರು ಆಲ್ಟೋ ತಗೋ, ಸ್ವಿಫ್ಟ್ ತಗೋ, ಹ್ಯಾರಿಯರ್ ತಗೋ, ಹೋಂಡಾ ಸಿಟಿ ತಗೋ, ವಿಚಿತ್ರ ವಿಚಿತ್ರವಾಗೆಲ್ಲ ಹೇಳಿ ಈಕೆ ತಲೆಗೆ ಗೊಬ್ಬರ ತುಂಬಿಕೊಂತು. ಈಗ ಏನು ಮಾಡಬೇಕು ಅಂತ ಅರ್ಥ ಆಗಲಿಲ್ಲ. ಆಕೆಗೆ ಯಾವ ಕಾರ್ ಇಷ್ಟ ಇತ್ತು ಅದು ಕೂಡ ಈಗ ತಲೆಯಲ್ಲಿಲ್ಲ. ಯಾಕೆಂದರೆ ಎಲ್ಲರೂ ಕೂಡ ತಲೆಯಲ್ಲಿ ಒಂದೊಂದು ಕಲ್ಲುಗಳನ್ನು ಹಾಕ್ಬಿಟ್ಟಿದ್ದಾರೆ. ಆದ್ದರಿಂದ ಕನ್ಫ್ಯೂಷನ್ ಏನಕ್ಕಾಗುತ್ತೆ ಮನುಷ್ಯನಿಗೆ ಅಂದರೆ, ಹೆಚ್ಚು ಆಪ್ಷನ್ಗಳನ್ನು ಮಾಡ್ಕೊಂಡಿದ್ರೆ ಕನ್ಫ್ಯೂಷನ್ ಆಗುತ್ತೆ. ಆ ರೀತಿ ಕನ್ಫ್ಯೂಷನ್ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಇಡೀ ಭೂಮಂಡಲದಲ್ಲಿ ಸುಮಾರು ಒಂದೂವರೆ ಸಾವಿರ ರೀತಿಯ ಧ್ಯಾನಕ್ರಿಯೆಗಳನ್ನು ಹಲವಾರು ಜನರು ಸೃಷ್ಟಿ ಮಾಡಿದ್ದಾರೆ, ಉದ್ಭವ ಮಾಡಿಬಿಟ್ಟಿದ್ದಾರೆ. ಒಂದೂವರೆ ಸಾವಿರ ರೀತಿ ಧ್ಯಾನಕ್ರಿಯೆಗಳಿದ್ದಾವೆ. ಆದರೆ ಎಲ್ಲವೂ ನಮಗೆ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಎಲ್ಲವೂ ನಮಗೆ ಮಾಡೋ ಅವಶ್ಯಕತೆನೂ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ ಹುಟ್ಟಿದಾಗ್ಲಿಂದ ಸಾಯೋವರೆಗೂ, ಬುದ್ಧಿ ಬಂದಾಗ್ಲಿಂದ ಸಾಯೋವರೆಗೂ ಯಾರು ಬೇಕಾದರೂ ಮಾಡಬಹುದಾದಂತಹ ಧ್ಯಾನಕ್ರಿಯೆಗಳು ಬೆರಳೆಣಿಕೆಯಷ್ಟು. ಒಂದು ಎರಡು ಮೂರು ಅಥವಾ ನಾಲ್ಕು, ಹೆಚ್ಚಂದ್ರೆ ಐದು ಧ್ಯಾನಕ್ರಿಯೆಗಳನ್ನು ನಾವು ಮಾಡಬಹುದು. ಈ ಧ್ಯಾನಕ್ರಿಯೆಗಳಲ್ಲಿ ಸಹಜವಾಗಿ ಎಲ್ಲರಿಗೂ ಉಪಯೋಗ ಆಗಬೇಕು. ಎಲ್ಲ ಸ್ಥಳಗಳಲ್ಲೂ ಎಲ್ಲ ಮನಸ್ಥಿತಿ ಪರಿಸ್ಥಿತಿಯಲ್ಲೂ ಅದು ಉಪಯೋಗ ಆಗೋ ರೀತಿ ಇದ್ದಾಗ ಆಗ ಅದರಿಂದ ನಮಗೆ ಕನ್ಫ್ಯೂಷನ್ ಇಲ್ಲ. ನೀವು ಜಗತ್ತನ್ನು ನೋಡಿ, ಮೊದಲು ವಿಜ್ಞಾನ ಬಂತು, ಅದಾದಮೇಲೆ ತಂತ್ರಜ್ಞಾನ ಬಂತು. ಆ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ನಮ್ಮ ಕೆಲಸದ ಸಮಯದ ಅವಧಿಯನ್ನು ನಾವು ಕಡಿಮೆಗೊಳಿಸ್ತಾ ಹೋಗ್ತಾ ಇರ್ತೀವಿ. ಮುಂಚೆ ಎತ್ತಿನ ಗಾಡೀಲಿ ಇಲ್ಲಿಂದ ನೂರು ಕಿಲೋಮೀಟರ್ ದೂರ ಹೋಗೋದಕ್ಕೆ ಎಷ್ಟು ಸಮಯ ಬೇಕು? ಈಗ ಕಾರಲ್ಲಿ ಹೋಗ್ಬೋದು, ಬೈಕಲ್ಲಿ ಹೋಗ್ಬೋದು, ಆಟೋಲ್ಲಿ ಹೋಗ್ಬೋದು, ಟ್ರೈನಲ್ಲಿ ಹೋಗಬಹುದು. ಎಷ್ಟೊಂದು ಸಂಚಾರಿ ವ್ಯವಸ್ಥೆಗಳಿದ್ದಾವೆ. ಅಂದರೆ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ. ಸೊ ಅದರಿಂದ ನಮಗೆ ಅನುಕೂಲ ಆಗುತ್ತೆ. ಅದೇ ರೀತಿ ಧ್ಯಾನದಿಂದನೂ ನಾವು ಅನುಕೂಲಗಳು ಮಾಡಿಕೊಡ್ಬೇಕೇ ಹೊರತು ಅನಾನುಕೂಲಗಳು ಮಾಡ್ಕೊಳ್ಳುವಂಥದ್ದೇನಿದೆ? ಸಾಕಷ್ಟು ಜನ ಮನಸ್ಸನ್ನು ಕಂಟ್ರೋಲ್ ಮಾಡೋದೇ ಧ್ಯಾನ ಅಂತ ತಿಳ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇದು ಮಹಾಪರಾಧ. ಮನಸ್ಸನ್ನು ಕಂಟ್ರೋಲ್ ಮಾಡುವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ಯಾರೂ ಮನಸ್ಸನ್ನು ಕಂಟ್ರೋಲ್ ಮಾಡಬೇಡಿ. ನಾನು ನಿಮಗೆ ಜ್ಞಾನ ಸಮೃದ್ಧಿ ಯೋಗದಲ್ಲಿ ಆತ್ಮ ಸಮೃದ್ಧಿ ಯೋಗ ಅನ್ನುವ ಒಂದು ಅತ್ಯದ್ಭುತವಾದ ಕ್ರಿಯೆಯನ್ನು ಮಾಡಿಸ್ತೀನಿ. ಆ ಕ್ರಿಯೆಯಲ್ಲಿ ನೀವು ಖಂಡಿತವಾಗಲೂ ಅದ್ಭುತವಾಗಿ ತಿಳ್ಕೊಳ್ಬಹುದು. ಆದರೂ ನಿಮಗೆ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ. ನೀವು ಧ್ಯಾನ ಮಾಡಬೇಕಾದ್ರೆ ಮೂಲವಾಗಿ ಮೂರೇ ಮೂರು ನಿಮಿಷ ಧ್ಯಾನ ಮಾಡಿದ್ರೆ ಸಾಕು ಮಿನಿಮಮ್. ಅದಾದಮೇಲೆ ನಾಲ್ಕು, ಐದು, ಆರು ನಿಮಿಷ ಮಾಡಿ, ಏಳು, ಎಂಟು, ಒಂಬತ್ತು ನಿಮಿಷ ಮಾಡಿ, ಮೂರೊಂದ್ಲ ಮಗ್ಗಿ ಅದನ್ನು ಇಂಟು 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 ಮಾಡ್ಕೊಂಡು ಮೂರೊಂದ್ಲು ಮೂರು, ಮೂರೇಳು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಈ ರೀತಿ ಪ್ಲಸ್ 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 ಮಾಡ್ಕೊಂಡು ಹೋಗ್ತಾ ಹೋದರೆ ಸಾಕು. ಸ್ಟಾರ್ಟಿಂಗ್ ಬೇಸಿಕ್ ಮೂರು ನಿಮಿಷ ಮಾಡಿದ್ರೆ ಹೆಚ್ಚು, ಅದಕ್ಕಿಂತ ಹೆಚ್ಚಾಗಿ ಏನು ಮಾಡೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ಮೂರು ನಿಮಿಷದಿಂದ ಶುರು ಮಾಡಬಹುದು. ಏನು ಮಾಡಬೇಕು ಅಂದರೆ, ಮೊದಲು ನಿಮ್ಮ ಉಸಿರಾಟವನ್ನು ಗಮನಿಸಿ. ಈ ಉಸಿರಾಟವನ್ನು ಗಮನಿಸೋದಕ್ಕಿಂತ ಮುಂಚಿತವಾಗಿ ನೀವು ಪ್ರಾಣಾಯಾಮ ಮಾಡಬೇಕು. ಉಸಿರನ್ನು ಒಳಗಡೆ ತೆಗೆದುಕೊಳ್ಳಿ, ಪೂರ್ತಿ ನಿಧಾನವಾಗಿ ಉಸಿರನ್ನು ಕಟ್ಟಿ, ಮತ್ತೆ ಉಸಿರನ್ನು ಹೊರಹಾಕಿ, ಉಸಿರನ್ನು ಕಟ್ಟಿ. ಉಚ್ಛ್ವಾಸ, ಕುಂಭಕ, ನಿಶ್ವಾಸ, ರೇಚಕ. ಅಂದರೆ ಉಸಿರು ಎಳ್ಕೊಳ್ಳೋದು ಹತ್ತು ಸೆಕೆಂಡು, ಐದು ಸೆಕೆಂಡು ಉಸಿರು ಕಟ್ಟಬೇಕು, ಹತ್ತು ಸೆಕೆಂಡು ಉಸಿರು ಬಿಡಬೇಕು, ಐದು ಸೆಕೆಂಡು ಉಸಿರು ಕಟ್ಟಬೇಕು. ಒಟ್ಟು ಮೂವತ್ತು ಸೆಕೆಂಡ್ಗಳಾಗ್ತವೆ. ಇದನ್ನು ಒಂದು ಆವೃತ್ತ ಅಂತ ಕರೀತಾರೆ, ಒಂದು ಸರ್ಕಲ್ ಇದು. ಈ ರೀತಿ ನೀವು ಹನ್ನೊಂದು ಬಾರಿ ಮಾಡಿ. ಧ್ಯಾನ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಹನ್ನೊಂದು ಬಾರಿ ಮಾಡಿ, ಅದಾದ ನಂತರ ಮೂರು ನಿಮಿಷ ನಿಮ್ಮ ಉಸಿರಾಟವನ್ನು, ಸಹಜವಾದ ಉಸಿರಾಟವನ್ನು ಗಮನಿಸಿ. ಬೆನ್ಮೂಳೆ ನೆಟ್ಟಿಗಿರಬೇಕು, ಹಿಂಗೆ ತಲೆ ಎತ್ತಿರಬೇಕು, ಆ ಥರದ್ದೇನೂ ಇಲ್ಲ. ಸಹಜವಾಗಿ ಸುಖಾಸನದಲ್ಲಿ ಕುಂತ್ಕೊಳ್ಳಿ. ಚೇರ್ ಮೇಲೆ ಕುಂತಿದ್ರೆ ಕಾಲ್ ಮೇಲೆ ಕಾಲು ಹೀಗೆ ಹಾಕ್ಕೊಳ್ಳಿ, ಕೈಗಳನ್ನು ಹೀಗೆ ಇಟ್ಕೊಳ್ಳಿ. ಕುಂತ್ಕೊಂಡು ಅದ್ಭುತವಾಗಿ ನೀವು ನಿಮ್ಮ ಉಸಿರಾಟವನ್ನು ಗಮನಿಸಬಹುದು. ಕೂತಲ್ಲೇ ಯಾವ ಸ್ಥಳದಲ್ಲಿ ಕೂತಿರ್ತೀರ, ಅಥವಾ ಕೆಳಗಡೆ ಕುಂತಿದ್ರೆ ಚಕ್ಕಲ್ ಬಕ್ಕಲೆ ಹಾಕೊಳ್ಳಿ, ಆರಾಮಾಗಿ ಕುಂತ್ಕೊಳ್ಳಿ. ಗೋಡೆ ಹೊರ್ಕೊಳ್ಬೇಕು ಅನ್ಸಿದ್ರೆ ಹೊರ್ಕೊಳ್ಳಿ. ಯಾವುದೇ ರೀತಿ ರೆಸ್ಟ್ರಿಕ್ಷನ್ಗಳಿಲ್ಲ. ಮೊದಲು ನೀವು ಆಸನ ಸಿದ್ಧಿ, ಈ ಒಂದು ಕುಳಿತುಕೊಳ್ಳುವಂತಹ ಕ್ರಿಯೆ ನಿಮಗೆ ಗೊತ್ತಾಗ್ಬಿಟ್ರೆ ಧ್ಯಾನ ಆಟೋಮೆಟಿಕ್ಕಾಗಿ ಬಂದ್ಬಿಡ್ತದೆ. ಕೆಲವರು ವಜ್ರಾಸನದಲ್ಲೇ ಮಾಡಬೇಕು ಅಂತಾರೆ. ಪಾಪ ವಜ್ರಾಸನದಲ್ಲಿ ಕುಂತ್ಕೊಂಡಾಗ ಆ ನರಗಳೆಲ್ಲ ಬೆಂಡಾಗ್ತವೆ, ಅದು ಹೆವಿ ಪ್ರೆಷರ್ ಆಗುತ್ತೆ ನರಗಳಿಗೆ, ಬ್ಲಡ್ ವೈರ್ಗೆ. ಸೊ ಮಂಡಿ ನೋವುತ್ತೆ, ಕುಂತ್ಕೊಂಡ್ಬಿಡ್ತಾರೆ, ಎದ್ದೊಳಕ್ಕಾಗಲ್ಲ. ಎದ್ದ ಮೇಲೆ ಸಿಕ್ಕಾಬಿಟ್ಟು ಮಂಡಿ ನೋವ್ತಾ ಇರುತ್ತೆ. ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಜಬರ್ದಸ್ತಿ ನಿಮ್ಮ ಶರೀರದೊಂದಿಗೆ ನೀವು ಆಟ ಆಡಬೇಡಿ. ಬಲವಂತವಾಗಿ ಕುಂತ್ಕೊಳ್ಳೋದು, ವಜ್ರಾಸನ ಮಾಡಿಕೊಂಡು ಪದ್ಮಾಸನ ಹಾಕೊಳಕ್ಕಾಗಲ್ಲ, ಆದರೂ ಕಾಲು ಹಿಡಿದು ಎಳೆದು ಕಟಿಂಗ್ ಪ್ಲೇಯರ್ ತಗೊಂಡು ಎಳ್ದಂಗೆ ಸ್ಕ್ರೂ ಡ್ರೈವರು ಕಟಿಂಗ್ ಪ್ಲೇಯರಲ್ಲಿ ಮಿಷಿನ್ ಮೆಕ್ಯಾನಿಕ್ ಮಾಡ್ತಾರಲ್ಲ, ಆ ರೀತಿ ನಿಮ್ಮ ಶರೀರನ ಮಾಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಯಾವುದೇ ರೀತಿ ಅದಕ್ಕೆ ಒತ್ತಡವನ್ನು ಏರಬೇಡಿ.
ಸಹಜವಾಗಿ, ಸುಲಭವಾಗಿ, ಸರಳವಾಗಿ ಹೇಗೆ ಕುಂತ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೋ ಹಾಗೆ ಕುಂತ್ಕೊಂಡು ನೀವು ಮೊದಲು ಧ್ಯಾನವನ್ನು ಮಾಡಬಹುದು ಮೂರು ನಿಮಿಷ. ಸೊ ನಿಮಗೇನಾದರೂ ಮನೆ ದೇವರು ಇಷ್ಟ ಇದ್ದರೆ ಮನೆ ದೇವರು ಜಪ ಮಾಡಿ, ಯಾವುದಾದ್ರೂ ಮಂತ್ರಗಳು ಗೊತ್ತಿದ್ರೆ ಮಂತ್ರೋಚ್ಚಾರಣೆ ಮಾಡಿ, ಅಥವಾ ಈ ರೀತಿ ಮಾಲೆಗಳೇನಾದರೂ ಇದ್ದರೆ ಮಾಲೆಗಳನ್ನು ಓಂಕಾರವನ್ನು ಹೇಳ್ತಾ ಜಪಿಸಬಹುದು. ಎಷ್ಟೊಂದು ವಿಧಿವಿಧಾನಗಳಿದ್ದಾವೆ, ಬಟ್ ಸಹಜವಾಗಿ ನೀವು ಮೌನವಾಗಿರೋದನ್ನು ಕಲ್ತ್ಕೊಳ್ಳಿ. ಮೂರು ನಿಮಿಷ ತುಟಿಯಲ್ಲಿ ಮಾತಾಡೋದೇ ಇರುವಂಥದ್ದು ಮೌನ ಅಲ್ಲ, ಮನಸ್ಸಿನಲ್ಲೂ ಕೂಡ ಮಾತಾಡದೇ ಇರುವಂಥದ್ದನ್ನು ಮೌನ ಅಂತ ಕರೀತಾರೆ. ಅದಕ್ಕೆ ಧ್ಯಾನ ಅಂದರೆ ಆ ಧ್ಯಾನ ಉದ್ಭವ ಆಗದೆ ಮೌನದಿಂದ, ಮೌನವಾಗಿ ಎಲ್ಲವನ್ನ ಗಮನಿಸ್ತಾ ಇರಬೇಕು ಅಂತರ್ದೃಷ್ಟಿಯಿಂದ. ಸ್ನೇಹಿತರೆ, ಈ ಧ್ಯಾನ ಮಾಡೋದಕ್ಕಿಂತ ಮುಂಚಿತವಾಗಿ ಮೊದಲು ಮೌನಕ್ಕೆ ಆದ್ಯತೆ ಮಾನ್ಯತೆಯನ್ನು ನೀಡಿ ಮೌನವಾಗಿರೋದನ್ನು ಕಲ್ತ್ಕೊಳ್ಳಿ. ಒಳಗಡೆ, ಹೊರಗಡೆ ಅಲ್ಲ, ಹೊರಗಡೆ ಮೌನ ಅಲ್ಲ, ಒಳಗಡೆ ಮೌನ. ಆ ಒಳಗಡೆ ಮೌನ ಬರಬೇಕಾದ್ರೆ ಗಮನಿಸುವಿಕೆ ಹೆಚ್ಚಾಗಬೇಕು. ಕಣ್ಮುಚ್ಚಿ ನಿಮ್ಮ ಅಂತರ್ದೃಷ್ಟಿಯಿಂದ ಆ ಉಸಿರಾಟವನ್ನು ಗಮನಿಸಿ. ಎಲ್ಲಿ ಗಂಟ್ಲವರೆಗೂ ಹೋಯ್ತಾ ಉಸಿರು, ಎದೆವರೆಗೂ ಹೋಯ್ತಾ, ಎದೆಯಿಂದ ಕೆಳಭಾಗಕ್ಕೆ ಹೋಯ್ತಾ, ನಾಭಿವರೆಗೂ ಹೋಯ್ತಾ. ಕೆಲವರು ಮಹಾತ್ಮರು, ಯೋಗಿ ಯೋಗಿಗಳು, ಸತ್ಪುರುಷರು ನಾಭಿಯಿಂದ ಕೆಳಗಡೆ ಮೂಲಾಧಾರ ಚಕ್ರದಿಂದ ಉಸಿರಾಟವನ್ನು ಆಡ್ತಾರೆ. ಅದು ಬಿಟ್ಬಿಡಿ, ಅದು ನಿಮಗೆ ಅನಾವಶ್ಯಕ. ನಾಭಿವರೆಗೂ ದೀರ್ಘವಾಗಿ ಉಸಿರನ್ನ ಎಳ್ಕೊಂಡಾಗ ನಾಭಿಗಂಟ ಹೋಗುತ್ತೆ. ನಾಭಿಯಲ್ಲಿರುವಂತಹ ಎಲ್ಲ ಉಸಿರನ್ನು ನಾವು ಸಂಪೂರ್ಣವಾಗಿ ಹೊರಗಡೆ ಹಾಕಬೇಕು. ಬರೀ ಶ್ವಾಸಕೋಶದಲ್ಲಿರುವಂತಹ ಉಸಿರಲ್ಲ, ನಾಭಿಯಲ್ಲಿ ಉಸಿರಿರ್ತವೆ. ಕೆಲವರು ಸಿಂಗರ್ಗಳನ್ನು ನೋಡಿ ಅವರು ಮೂಗಿಂದ ಆಡ್ತಾರೆ, ಗಂಟ್ಲಿಂದ ಆಡ್ತಾರೆ, ಎದೆ ಭಾಗದಿಂದ ಹಾಡ್ತಾರೆ, ನಾಭಿಯಿಂದ ಹಾಡ್ತಾರೆ. ನಾಭಿಯಿಂದ ಆಡಿದ್ರೆ ಆ ಒಂದು ಹಾಡಿಗೆ ಅತ್ಯದ್ಭುತವಾದಂತಹ ಪ್ರತಿಕ್ರಿಯೆ ಸಿಗುತ್ತೆ. ಕೇಳೋಂಥವ್ರಿಗೆ ಅದು ಧ್ಯಾನವಾಗುತ್ತೆ. ಆ ಸಿಂಗರ್ಗಳನ್ನು ನೀವು ಹೇಳೋದನ್ನು ಕೇಳಿದ್ರೆ ಅವರಿಂದ ಅದ್ಭುತವಾಗಿ ಕಲ್ತ್ಕೊಳ್ಬಹುದು. ನಾನು ಸಾಕಷ್ಟು ಜನಕ್ಕೆ ಎಲ್ಲರಿಗೂ ಹೇಳ್ತಾ ಇರೋದು, ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ ಈ ನಾಲ್ಕಕ್ಕೆ ಯಾರ್ಯಾರು ಆಲ್ರೆಡಿ ವೃತ್ತಿಪರರಾಗಿದ್ದೀರಾ ಅಥವಾ ಪ್ರವೃತ್ತಿಯಲ್ಲಿದ್ದೀರಾ, ಇಂಥವ್ರು ಧ್ಯಾನ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈ ನಾಲ್ಕೇ ಧ್ಯಾನ, ಇದರಲ್ಲೇ ಧ್ಯಾನ ಅಡಕವಾಗಿದೆ. ಧ್ಯಾನ ಅಂದರೆ ಏನು? ಏಕಾಗ್ರತೆ, ಕಾನ್ಸಂಟ್ರೇಷನ್ ಮಾಡಬೇಕು, ಅದೇ ಧ್ಯಾನ. ಸೊ ಕಲೆ, ಸಂಗೀತ, ಸಾಹಿತ್ಯ, ನೃತ್ಯಕ್ಕೆ ಕಾನ್ಸಂಟ್ರೇಷನ್ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಡೆಫಿನೆಟ್ಲಿ ಸಾಧ್ಯವಾಗೋದಿಲ್ಲ. ಅದು ನಮಗೆ ಒಲಿಯೋದೇ ಇಲ್ಲ, ಬರೋದೇ ಇಲ್ಲ. ಆದ್ದರಿಂದ ಈ ನಾಲ್ಕಕ್ಕೆ ಆದ್ಯತೆ ಮಾನ್ಯತೆಯನ್ನು ನೀಡಿ ನೀವು ಧ್ಯಾನ ಮಾಡಬೇಕಂದ್ರೆ ಮೌನದಿಂದ ನೀವು ಶುರು ಮಾಡಿದಾಗ ಅದು ಅತ್ಯದ್ಭುತವಾಗಿ ಧ್ಯಾನ ಆಗುತ್ತೆ. ಮೂರು ನಿಮಿಷ ಯಾರು ಬೇಕಾದರೂ ಮೌನವಾಗಿರಬಹುದು. ಈ ಮೌನ ಅಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಮನಸ್ಸಿನ ಮೌನ. ಮನಸ್ಸಿನಲ್ಲಿ ವಿಚಾರಗಳನ್ನು ಓಡ್ತಾನೇ ಇರುತ್ತೆ ಫ್ಯಾಕ್ಟ್ರಿ. ಆ ಫ್ಯಾಕ್ಟ್ರಿಯನ್ನು ಹೇಗಾದರೂ ಮಾಡಿ ನಿಲ್ಲಿಸ್ಬೇಕು.
ಆ ನಿಲ್ಲಿಸಿ ನಿಲ್ಲಿಸಿ ಅಂತಂದರೆ ದೃಷ್ಟಿಸ್ಬೇಕು, ನಿಲ್ಲಿಸೋದಲ್ಲ, ಆಫ್ ಮಾಡಿ, ಸ್ವಿಚ್ ಆಫ್ ಮಾಡಿ ಅಂತ ಹೇಳ್ತಾ ಇಲ್ಲ, ದೃಷ್ಟಿಸಿ. ದೃಷ್ಟಿಸಿದಾಗ ಅದು ಆಟೋಮೆಟಿಕ್ಕಾಗಿ ಅತ್ಯದ್ಭುತವಾಗಿ ಪ್ರತಿಕ್ರಿಯಿಸುತ್ತೆ. ಆ ರೀತಿ ಮೌನದಿಂದ ನೀವು ನಿಮ್ಮ ಅಂತರ್ದೃಷ್ಟಿಯಿಂದ ಎಲ್ಲವನ್ನ ನೋಡೋದ್ರಿಂದ ಇದು ಧ್ಯಾನವಾಗುತ್ತೆ. ಮೂರು ನಿಮಿಷ, ಆಮೇಲೆ ಒಂದೊಂದು ನಿಮಿಷಗಳನ್ನು ಹೆಚ್ಚಿಸ್ತಾ ಹೋದರೆ ಅತ್ಯದ್ಭುತವಾಗಿ ನಿಮಗೆ ಧ್ಯಾನಕ್ರಿಯೆ ಮೂಡುತ್ತೆ. ನಿಮಗೆ ಆ ರೀತಿ ಮಾಡೋದಕ್ಕಾಗ್ತಾ ಇಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ನಿಮಗೆ ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ ಮತ್ತು ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಆ ಧ್ಯಾನಕ್ರಿಯೆ ಮಾಡಿದ ನಂತರ ನಿಮ್ಮ ಜೀವನದಲ್ಲಿ ಅಥವಾ ನೀವು ಮಾಡ್ತಿರುವಂತಹ ವೃತ್ತಿಯಲ್ಲಿ ಒಂದು ಹಂತ ಮೇಲೋಗೋದಕ್ಕೆ ಅದು ಸಹಾಯ ಮಾಡಬೇಕು. ಆ ರೀತಿ ಧ್ಯಾನಕ್ರಿಯೆಗಳನ್ನು ನಾನು ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ಕೊಡ್ತೀನಿ. ನಿರಂತರವಾದ ಬೆಂಬಲ, ಮಾರ್ಗದರ್ಶನವೂ ಸಹ ಸಿಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳಿದ್ರೂ ತೊಂದರೆ ಇಲ್ಲ, ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಸೊ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು, Text ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.